ಕೆಲವರು ಸ್ಪೀಡ್ ಜಾಸ್ತಿ ಪ್ರದೀಪ್ಗೆ ಅಂತಾರೆ, ಈ ಸ್ಪೀಡ್ ಇಲ್ಲಿವರೆಗೂ ಕರ್ಕೊಂಡ್ ಬಂದಿರೋದು ನಾನು ಹೆಂಗ್ ಮರೀಲಿ ಹೇಳಿ. ನನ್ನನ್ನು ಯಾರೋ ಒಬ್ರು ಕೇಳಿದ್ರು, ನಿಂದು ಮಾತು ಜಾಸ್ತಿ ಅಂತ, ನೀನ್ ಕಡಿಮೆ ಮಾತಾಡ್ತೀಯ, ಏನ್ ಕಡದ್ ಕೆಟ್ಟ ಹಾಕಿದ್ಯ ಹೇಳು ಅಂತ ಕೇಳಿದೆ. ನನ್ನನ್ನು ಯಾರೋ ಕೇಳಿದ್ರು, ನಿಂದು ಮಾತು ಜಾಸ್ತಿ ಅಂದ್ರು, ನೀನ್ ಕಡಿಮೆನೆ ಮಾತಾಡ್ತೀಯಪ್ಪ, ಏನ್ ಕಡದ್ ಕಟ್ಟೆ ಹಾಕಿದ್ಯ ಹೇಳು, ಅಟ್ಲೀಸ್ಟ್ ನಾನು ಎಮ್ ಎಲ್ ಎ ಆದ್ರೂ ಆಗಿದ್ದೀನಿ, ಒಂದು ಇನ್ಸ್ಟಿಟ್ಯೂಷನ್ ಕಟ್ಟಿದ್ದೀನಿ, ಮೋರ್ ದೆನ್ ಐನೂರು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಎಮ್ ಎಲ್ ಎ ಆಗಿದ್ದೀನಿ, ಅಟ್ಲೀಸ್ಟ್ ಟ್ರಾಲ್ ಪೇಜಸ್ಗೆ ಕ್ರಶ್ ಆಗಿದ್ದೀನಿ. I like I am the crush of the troll pages. I never bother sir. ನನ್ನ ಯಾರೋ ಕೇಳಿದ್ರು, ಕೆಲವರು ಸೀರಿಯಸ್ ಆಗಿ ಕೇಳಿದ್ರು, ಟ್ರಾಲ್ ಪೇಜಸ್ ಅಲ್ಲಿ ಹಂಗೆಲ್ಲ ಟ್ರಾಲ್ ಮಾಡ್ತಾರೆ, ನಿಮಗೆ ಬೇಜಾರಾಗಲ್ವಾ ಸರ್? ನಮ್ಮೂರ್ ಗಲ್ಲಿಯಲ್ಲೇ ನನ್ನ ಇಂಟ್ರಡಕ್ಷನ್ ಗೊತ್ತಿರ್ಲಿಲ್ಲ, ಇವತ್ತು ಪ್ರತಿ ಹಳ್ಳಿಗೂ ಇಂಟ್ರಡಕ್ಷನ್ ಕೊಡ್ತಾ ಇದ್ದಾರೆ ನಮ್ಮ ಹುಡುಗರು. I love them. What's wrong in it? ಪಾಪ ನಮ್ಮೂರಲ್ಲಿ ಚಿಕ್ಕ ಚಿಕ್ಕ ಲೀಡರ್ಸು ಪಾಪ್ಯುಲರ್ ಆಗಕ್ಕೆ ಫ್ಲೆಕ್ಸ್ಗಳಾಕಿ, ಪ್ರಿಂಟ್ಗಳಾಕಿ, ಕಟ್ಟಿ ಫೋಟೋಗಳಾಕಿ, ಡಿ ಪಿ ಹಾಕಿ, ಸ್ಟೇಟಸ್ ಹಾಕಿದ್ರೂ ಪಬ್ಲಿಸಿಟಿ ಸಿಗ್ತಾ ಇಲ್ಲ. ಇದೇನ್ ಸರ್ ಒಂದೊಂದು ವಿಡಿಯೋ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಬರ್ತಾ ಇದೆ. ನನಗೆ ನನಗೆ ಏನ್ ಗೊತ್ತಾ, it's all about taking our self. ನಾನು ನನ್ kannada ಒಂದೇ ಕರೆಕ್ಟಾಗಿ ಬರೋದು, ಇಂಗ್ಲೀಷ್ ಎಲ್ಲ ಬರಲ್ಲ. ನಾನು ನಂಬಿದ್ದೀನಿ ಇಂಗ್ಲೀಷ್ ಇರೋದೇ ತಪ್ಪು ತಪ್ಪು ಮಾತಾಡೋಕ್ಕೆ, ಕರೆಕ್ಟಾಗಿ ಮಾತಾಡೋಕೆ kannada ಇದೆ ಸಾಕು ಅಂತ. ನೀವು ಯೋಚನೆ ಮಾಡೋ ರೀತಿ ನಿಮ್ಮ ಲೈಫನ್ನ ಮುಂದಕ್ಕೆ ಕರ್ಕೊಂಡೋಗುತ್ತೆ. ಈಗ just pass ನಾನು ಆಗ್ಲೇ ಅದೊಂದು ಹೇಳ್ತಾ ಇದ್ದೆ, ಅಮ್ಮನ ಹೋಗಿ ಕೇಳದ್ನಂತೆ, ಅಮ್ಮ ನಾಲ್ಕು ತಿಂಗಳಿಂದ ದುಡ್ಡು ಹುಡುಕ್ತಾ ಇದ್ದೀನಿ, ಯಾವ ಡಬ್ಬದಲ್ಲೂ ಒಂದು ರೂಪಾಯಿ ಸಿಗ್ಲಿಲ್ಲ, ಮನೆಯಲ್ಲಿ ನೀನ್ ಎಲ್ಲಿ ಬಚ್ಚಿಡ್ತೀಯ ಅಂದ್ರೆ ಮನೆಯಲ್ಲಿ ನೀನ್ ಕರೆಕ್ಟಾಗಿ ನೋಡಿದಿರೋ ವಸ್ತು ಅಂದ್ರೆ ಅದು ಟೆಕ್ಸ್ಟ್ ಬುಕ್ಸ್ ಮಗ, ಅಲ್ಲಿಡ್ತಿದ್ದೆ ಅಂತ. ಅಪ್ಪಿ ತಪ್ಪಿ ನಿಮ್ಮಮ್ಮ ಒಂದು ಐನೂರ ಸಾವಿರ ರೂಪಾಯಿ ಮ್ಯಾಥ್ಸ್ ಫಿಸಿಕ್ಸ್ ಟೆಕ್ಸ್ಟ್ ಬುಕ್ ಅಲ್ಲಿ ಇಟ್ರೆ ಸೇಫ್ ಅದು. I T ಅವರು Raid ಮಾಡಲ್ಲ, ಯಾಕಂದ್ರೆ ಅವ್ರು ಕೂಡ ಆ ಸಬ್ಜೆಕ್ಟ್ ಸ್ಟಫ್ ಸೇಫ್. ಮತ್ತೆ ಈಗಲೇ I T ಅವ್ರು ತಪ್ಪಾಗಿ ತಿಳಿಬೇಡಿ ಸರ್, ಮತ್ತೆ ನಾವು ಟ್ರಾಲ್ ಪೇಜಸ್ ಅವರು ಏನೇನ್ ಹಾಕ್ತಾರ ನಾಳೆ ನಾನೇ ಹೋಗಿ ನೋಡ್ಕೊಂತೀನಿ ಏನೇನ್ ಬಂದಿರುತ್ತೆ ಅಂತ.